ಮುಂದೆ ಸಾಗಲಿ. ಇನ್ನು ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ತಗೊಳ್ಳಿ. ಇರಿ, ವಿಡಿಯೋ ಮಾಡ್ಕೊಂಡ್ರಾ?
ಸ್ವಲ್ಪ ಹಿಂದಕ್ಕೆ ಬರ್ರಿ. ಬೆಂಗಳೂರಿನ ಹಿರಿಯ ರಾಜಕಾರಣಿ ಆರ್ ವಿ ದೇವರಾಜ್ ಸಾಹೇಬ್ರ ಒಂದು ಪರ್ಸನಲ್ ಸೆಕ್ರೆಟರಿ ಆಗಿ ಕೆಲಸ ಮಾಡಿ ಅನುಭವ ತಗೊಂಡು ನಂತರ ದೇವನಹಳ್ಳಿಯ ನಿಸರ್ಗ ನಾರಾಯಣಸ್ವಾಮಿರವರು ಮಾಜಿ ಶಾಸಕರು ಅವರ ಹತ್ರ ಒಂದು ಪರ್ಸನಲ್ ಸೆಕ್ರೆಟರಿ ಆಗಿ ಅವರ ಒಂದು ಅನುಭವ ನಾವು ಪಡೆದು ಇವತ್ತು ದೇವನಹಳ್ಳಿ, ಯಲಹಂಕ, ನೆಲಮಂಗಲ, ವಿಜಯಪುರ ನಾಲ್ಕು ಕಡೆ ಒಂದು ಆಫೀಸುಗಳನ್ನು ಮಾಡಿ ಅಲ್ಲಿ ಜನರಿಗೆ, ಜನಸಾಮಾನ್ಯರಿಗೆ, ಜನರಿಗೆ ತಲುಪುವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು.
ಈ ಕಾರ್ಯಕ್ರಮದ ಈ ಕಾರ್ಯಕ್ರಮದ ಪರವಾಗಿ ನಮ್ಮ ಸದಸ್ಯರ ಎರಡೇ ಮಾತಲ್ಲಿ ಮುಗಿಸ್ಬೇಕು.
ಈಗ ಎಲ್ಲರೂ ಬಂದಿದ್ದೀರಾ, ಅದೇ ನನ್ ಖುಷಿ. ಮಾತಾಡೋ ವೇದಿಕೆ ಅಲ್ಲ ಇದು. ನಂಗೆ ತುಂಬಾ ಖುಷಿ ಆಗಿದೆ ಇವತ್ತು ನಮ್ಮ ಸ್ನೇಹಿತರಾದ ಅನಿಲ್ ಕುಮಾರ್ ಅವರು ಬಂದು ಹುಟ್ಟುಹಬ್ಬ ಆಚರಣೆ ಮಾಡೋ ಪ್ರಯುಕ್ತ ಬಂದಿರೋದಕ್ಕೆ ಅವ್ರ ಪರವಾಗಿ ಒಂದು ಗಣ್ಯರಿಗೆ, ಕಲಾವಿದರಿಗೆ ಸನ್ಮಾನದಲ್ಲಿ ನನಗೂ ಮಾಡ್ತಾರೆ, ತುಂಬಾ ಖುಷಿ ಆಗ್ತದೆ. ನಿಮ್ ಸಹಕಾರ ಪ್ರೋತ್ಸಾಹ ಹೀಗೆ ಇರ್ಲಿ ಅಂತ ಆ ಕಲಾ ಸರಸ್ವತಿಯಲ್ಲಿ ಕೇಳ್ಕೊಂತ, ನಿಮ್ ಸಹಕಾರ ಇದ್ರೆ ಇನ್ನು ಮುಂದೆ ಕಾರ್ಯಕ್ರಮಗಳು ಮಾಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಅಭಿನಂದನೆಗಳು, ಒಳ್ಳೇದಾಗ್ಲಿ.
ನಮ್ಮ ಸತ್ಯದ ಬೆಳಕು ಶ್ರೀನಿವಾಸರವರು ವೇದಿಕೆ ಮೇಲೆ ಬರಬೇಕು.
ಪತ್ರಕರ್ತರು, ಕಲಾವಿದರು, ಸಮಾಜ ಸೇವಕರು, ಹೊಸಕೋಟೆ
ಪತ್ರಕರ್ತರು, ಕಲಾವಿದರು, ಸಮಾಜ ಸೇವಕರು ಇವರು ಕೂಡ ಸಂಘಟನೆಯನ್ನು ಕಟ್ಟಿ ಅಪಾರ ಹೋರಾಟಗಳ ಹೋರಾಟಗಳನ್ನು ಮಾಡಿದ್ದಾರೆ.
ತಗೊಂಬನ್ನಿ.
ಇವರು ಕೂಡ ನಮ್ಮ ಕರ್ನಾಟಕ ಕನ್ನಡ ಕ್ಲಬ್, ವಿಷ್ಣು ಕರ್ನಾಟಕ ಕ್ಲಬ್ ವತಿಯಿಂದ, Real star singer ವತಿಯಿಂದ ನಮ್ಮ ಅನಿಲ್ ಗೌಡ್ರ ಪರವಾಗಿ ಈ ಒಂದು ಸನ್ಮಾನ ಕಾರ್ಯಕ್ರಮ.
ಅಲ್ಲ ಅಲ್ಲ ಮನೀಶ್ ಅಲ್ಲಿ ಅದೇ ಆಮೇಲೆ ಆಮೇಲೆ ಇಲ್ಲ ಇಲ್ಲ ಐತೆ ಬಿಡಿ ಮೇಡಮ್. ಮುಂದೆ ಮುಂದೆ ಹೋಗ್ಲಿ.
ಬರೀ ಆಡ ಹಾ ಮುಂದೆ ಮುಂದೆ ಓಡಿಸಿ.
ಆ ದೇವರು ಒಬ್ಬನೇ ಕಲೆಗಾರ, ಹೂಮರಗಳ ಮಾಡಿದ, ಪ್ರೀತಿಯ ಮಧು ತುಂಬಿದ,
ಹಾಗೆ ಎಲ್ಲ ಶುಭವಾಗ್ಲಿ.
ಹೊಸ ಜೋಡಿಯ ಬಾಳಲಿ ಕಲೆ ಹಾಕಿದ.
ಹಾಡೊಂದು ಹಾಡಬೇಕು, ಅದು ಚಿರಕಾಲ ಉಳಿಯಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಉಳಿಯಬೇಕು. ನಮ್ಮ ಪ್ರೇಮ ಓಕೆ, ಧನ್ಯವಾದಗಳು.
ಕಾರ್ಯಕ್ರಮ ಪರವಾಗಿ ಎರಡೇ ಮಾತಲ್ಲಿ ಮುಗಿಸ್ಬೇಕು ನಮ್ಮ ಶ್ರೀನಿವಾಸ.
ಇಲ್ಲಿ ಸೇರಿರುವಂತಹ ನನ್ನ ನೆಚ್ಚಿನ ಕಲಾವಿದರಿಗೂ ಹಾಗೂ ವೇದಿಕೆ ಮೇಲೆ ಇರುವಂತಹ ಗಣ್ಯರಿಗೂ ಮೊದಲನೇದಾಗಿ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಾ, ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟದಕ್ಕಾಗಿ ನಮ್ಮ ಸದೇ ಸಾರ್ ವೆಂಕಟೇಶ್ ಸರ್ ಅವ್ರಿಗೂ ಹಾಗೂ ನಮ್ಮ ಹಸಿರೇ ಉಸಿರು ಮಂಜುನಾಥ್ ಶ್ರೀನಿವಾಸ್ ಸರ್ ಅವ್ರಿಗೂ ತುಂಬಾ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಹಾಗೂ ನಮ್ಮ ಸವಿತಾ ಸಮಾಜದ ಮುಖ್ಯವಾಗಿ ನಮ್ಮ ಸವಿತಾ ಸಮಾಜದ ಅಧ್ಯಕ್ಷರಾದಂತಹ ಕಾರ್ಯಾಧ್ಯಕ್ಷರಾದಂತಹ ಮಂಜಣ್ಣ ಊರು ಹುಡುಗರಿಗೆ ಮಂಜಣ್ಣನವರಿಗೆ ಸಹ ಇಲ್ಲಿರೋರ್ಗೂ ಸಹ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಾ ನನ್ನ ವೇದಿಕೆಯ
ಕರೆಕ್ಟಾಗಿ ಹೇಳ್ತಾ ಇದ್ದೀರಿ. ಧನ್ಯವಾದಗಳು. ಈಗ ಆ, ನಮ್ಮ ನಾರಾಯಣ ಸರ್ ಅವರು ನಿರ್ಮಾಪಕರು ಬಂದು ವೇದಿಕೆ ಮೇಲೆ ಬರಬೇಕು. ಅವ್ರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಒಂದು ಅಭಿನಂದನೆ ಸಲ್ಲಿಸ್ತಾ ಸ್ವ- ಸನ್ಮಾನ ಮಾಡ್ತಾ ಇದ್ದೀವಿ. ಶುಭಾಗ್ಲಿ. ಈಗ ಇವರಿಗೆ
ಒಂದು ಶಾಲು. ನಮ್ಮ ನಾರಾಯಣ ಸರ್ ಅವರು ಸಾಮಾನ್ಯವಾದ ವ್ಯಕ್ತಿ ಅಲ್ಲ, ಅವರು ಒಂದು ದೊಡ್ಡ ಶಕ್ತಿ.
ತರಲಿ ಒಂದ್ ಸೆಟ್ ತಗೊಂಬನ್ನಿ ಮಾ. ಹಾಡು
ಅವರು ಕೂಡ ಹಲವಾರು ಚಲನಚಿತ್ರ ನಿರ್ದೇಶನ ಮಾಡಿ ಅವರು ನೂರಾರು ಕಲಾವಿದರಿಗೆ ದಾರಿದೀಪವನ್ನು ಆಗಿದ್ದಾರೆ.
ನಾನಿರೋದೇ ನಿಮಗಾಗಿ, ನಾನಿರೋದೇ ನಿಮಗಾಗಿ.
ಅವರು ಇದೇ ರೀತಿ ಅತಿ ಎತ್ತರಕ್ಕೆ ಬೆಳೀಲಿ ಅಂತ ಹೇಳ್ತಾ ಈ ಒಂದು ವೇದಿಕೆ ಮುಖಾಂತರ ನಮ್ಮ ಅನಿಲ್ ಗೌಡರು ಅನಿಲ್ ಗೌಡರು
ತರಲಿ ಹಾಡು ಒಂದು ಜೋರ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆ. ಬರ್ಲಿ. ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಮಗಾಗಿ, ನಾನಿರುವುದು ನಮಗಾಗಿ. ಕಣ್ಣೀರೇಕೆ ಬಿಸಿ ಉಸಿರೇಕೆ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಬಾಳುವಿರೆಲ್ಲ ಹಾಯಾಗಿ, ಬಾಳುವಿರೆಲ್ಲ ಹಾಯಾಗಿ, ನಾನಿರುವುದೇ ನಿಮಗಾಗಿ.
ಸ್ಟಾಪ್. ಈ ಕಾರ್ಯಕ್ರಮದ ಪರವಾಗಿ ಎರಡೇ ಮಾತು.
ಧನ್ಯವಾದಗಳು. ಎರಡು ಮಾತು
ಸರ್, ಮಾತಾಡ್ಲಿಕ್ಕೆ ನಿಜವಾಗ್ಲೂ ಭಾವೋದ್ವೇಗ ಆಗಿದ್ದೀನಿ.
ಮಾತಾಡಿ, ಪರವಾಗಿಲ್ಲ, ಅಲ್ಲಿ ಬಿಡಿ, ಮಾತಾಡಿ.
ಹಾ. ಅದಕ್ಕೆ ನನಗೆ ವಾಯ್ಸ್ ಹೋಗಿರೋದ್ರಿಂದ ಇದಕ್ಕೆ ಈ ಬಂಧ ಇದೆಯಲ್ಲ, ಇದು ಅಷ್ಟಿಷ್ಟು ಚಿಕ್ಕದಲ್ಲ ಸರ್. ಭಗವಂತ.
ಹಿರಿಯರು ಅವ್ರ ಕಲೆನ ನಾವು ಒಂದು ವೇದಿಕೆಯಲ್ಲಿ ಹೋದ್ವಿ, ಯಾರಾದ್ರೂ ಕನ ನಮ್ಮ ಫ್ರೀಯಾಗಿ ಕರ್ಕೊಂಡು ಹೋಗ್ತೀವಿ ಒಂದು ಆ, ಕಲೆ ಕಲೆಗೆ ಸಂಬಂಧಪಟ್ಟಂಗೆ ಕನ್ನಡ ಸಾಹಿತ್ಯ ಪರಿಷತ್ಗೆ ಅಂತ ಮಾಡಿದಂಥವ್ರು, ಅವ್ರಿಗೂ ಕೂಡ ಜೋರ ಚಪ್ಪಾಳೆ ಬರ್ಲಿ. ಓಕೆ, ಶುಭವಾಗಲಿ. ಬನ್ನಿ ಎಲ್ಲರೂ ನಮ್ಮ ವೆಂಕಟೇಶ್ವರಿಗೆ ಜೋರ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆ ಸಲ್ಲಿಸೋಣ. ಅವ್ರ ಪ್ರೋತ್ಸಾಹ ಯಾವತ್ತೂ ಹಿಂಗೆ ಇರ್ಲಿ, ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇರ್ಲಿ. ಶುಭವಾಗ್ಲಿ. ಎಲ್ಲ ಒಂದು ಗ್ರೂಪ್ ಫೋಟೋ ಹಿಡ್ಕೊಳ್ಳಿ. Group photo Bhaskar sir please, group group photo please. ಒಂದೊಂದು ಶುಭವಾಗ್ಲಿ.
ಈಗ ಮುಂದಿನ ಅತಿಥಿಗಳು ನಮ್ಮ ಮಂಜಣ್ಣ, ಹುಡುಗರಿಗೆ ಮಂಜಣ್ಣ ಅವರು ಬರಬೇಕು. ವೆಂಕಟೇಶ್ ಸರ್ ಶುಭವಾಗಲಿ. ಓಕೆ, ಈಗ ಎರಡೇ ಮಾತು, ಒಂದು ಮಾತು
ಎರಡೇ ಮಾತು, ನಿಮ್ಮ ಪ್ರೀತಿಗೆ ನಾನು ಚಿರಋಣಿ. ಬಂಧುಗಳೇ,
ಬರ್ಲಿ, ಜೋರ ಚಪ್ಪಾಳೆ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿ ಮಳೆ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳದೊಂದಾಗು ಮಂಕುತಿಮ್ಮ, ಎಲ್ಲರೊಳದೊಂದಾಗು ಮಂಕುತಿಮ್ಮ ಅಂದ ಎಲ್ಲರೊಳದೊಂದಾಗಲು ಇವತ್ತು ವೇದಿಕೆ ಕಲ್ಪಿಸಿಕೊಟ್ಟ ಶ್ರೀಯುತ ಸಹದೇವ್ ಹಾಗೂ ನಮ್ಮ ಡೈರೆಕ್ಟರ್ ವೆಂಕಟೇಶ್ ಅವ್ರಿಗೂ ಹಾಗೂ ಲತಾ ಮೇಡಮ್ ಅವ್ರಿಗೂ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಎರಡು ಮಾತುಗಳು ಮುಗಿಸ್ತೇನೆ.
ದೇವನಹಳ್ಳಿ ಭಾಗದಲ್ಲಿ ಯಾವುದೇ ಕಾರ್ಯಕ್ರಮ ಆಗ್ಲಿ, ಎಲ್ಲೇ ಕಾರ್ಯಕ್ರಮ ಆಗ್ಲಿ, ನಮ್ಮ ಆತ್ಮೀಯ ಕಲಾವಿದರನ್ನ ಬಂದು ಆ ಒಂದು ಕಾರ್ಯಕ್ರಮ ಭಾಗವಹಿಸೋ ತನಕ ಹೆಣ್ಣು ಮಕ್ಕಳಿಗೆ ಅರ್ಶಿನ ಕುಂಕುಮ ಕೊಡಿಸೋದ್ರಲ್ಲಿ ಒಂದು ತುಂಬಾ ಅದ್ಭುತವಾದ ಕಾರ್ಯಕ್ರಮ ಮಾಡ್ತಿರ್ತಾರೆ.
ನಾದಸ್ವರ
ಅವ್ರಿಗೆ ಈ ವೇದಿಕೆ
ಕಹಳೆ ಮುಳುಗಲಿ, ಎಲ್ಲ ಕಡೆ ಕನ್ನಡದ ಕಹಳೆ ಮುಳುಗಲಿ. ಬರ್ಲಿ, ಜೋರ ಚಪ್ಪಾಳೆ ಬರ್ಲಿ ನಮ್ಮ ಮಂಜಣ್ಣವ್ರಿಗೆ. ನಮ್ಮ ದೇವನಹಳ್ಳಿನಲ್ಲಿ ಸಮಾಜ ಸೇವೆ ಮಾಡೋದಕ್ಕೆ ಸ್ಫೂರ್ತಿಯಾದವರು ಇವರು. ಒಳ್ಳೇದಾಗ್ಲಿ ಮಂಜಣ್ಣವ್ರಿಗೆ, ಶುಭ ಕೊಡ್ತಾ ಈಗ ಎರಡೇ ಮಾತು, ಅವರ ಹಿತನುಡಿಗಳನ್ನ ಕೇಳಕ್ ನಾವೆಲ್ಲ ಕಾಯ್ತಾ ಇದೀವಿ. ಎರಡೇ ಮಾತು.
ಈ ಒಂದು ದಿನ ಸುದಿನ ನಮ್ಮ ನಮ್ಮ ಆಯೋಜಕರು ಸಾರ್ವಜನಿಕ ಸಂಪರ್ಕ ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷರಾದಂತ ಟಿ ಎಂ ಸದೇಶ್ ರವರು ಮತ್ತು ಡಾಕ್ಟರ್ ವಿ ವೆಂಕಟೇಶ್ ರವರು, ರಂಗಭೂಮಿ ಕಲಾವಿದರು, ಚಲನಚಿತ್ರ ನಿರ್ದೇಶಕರು, ಸಮಾಜ ಸೇವಕರು, ಹಿರಿಯ ಗಾಯಕರು ಕೂಡ. ಅವರ ಒಂದು ನೇತೃತ್ವದಲ್ಲಿ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಆಯೋಜನೆ ಮಾಡಿರುವ ಸಂದರ್ಭದಲ್ಲಿ ನಮ್ಮ ಬೆಟ್ಟಹಲಸೂರು ಗ್ರಾಮದ ಅನಿಲ್ ಕುಮಾರ್ ಅವರಿಗೆ ಹುಟ್ಟುಹಬ್ಬ ಬಹಳ ಸಂತೋಷ ತಂದಿದೆ ಇವತ್ತು.
ಬರ್ಲಿ, ಜೋರ ಚಪ್ಪಾಳೆ ಬರ್ಲಿ.
ಏಕೆಂದ್ರೆ ಹುಟ್ಟುಹಬ್ಬಗಳು ಎಲ್ಲ ಕಲಾವಿದರನ್ನು ಸೇರಿಸಿ ಈ ರೀತಿ ಮಾಡೋದ್ರಿಂದ ಅವ್ರಿಗೆ ಎಲ್ಲೋ ಒಂದ್ ಕಡೆ ಖುಷಿ ಆಗ್ತದೆ. ಈ ಕಲಾವಿದರನ್ನ ಗುರುತಿಸಿ ಒಂದು ಸನ್ಮಾನಿಸೋದು ಬಹಳ ಅತ್ಯಂತ ಸಂತೋಷದ ವಿಚಾರ. ಯಾಕೆಂದ್ರೆ ಇವತ್ತು ಕಲಾ ಕಲಾವಿದರು ಇಷ್ಟೋ ಅವ್ರ ಹಿಂದೆ ಒಂದು ಇದೇ ಇದೆ. ಆ ರೀತಿ ಕಲಾವಿದರನ್ನ ಈ ರೀತಿ ಬೆಳಕಿಗೆ ತಂದು ಒಂದು ಪ್ರೋತ್ಸಾಹ ಮಾಡೋದು ಎಲ್ರಿಗೂ ಇದು ಕಲಾವಿದರಿಗೆ ಒಂದು ಗೌರವ ತರುವಂತ ವಿಚಾರ. ನಮ್ಮ ಡಾಕ್ಟರ್ ಟಿ ಎಂ ಸದೇಶ್ರವರು ಇಂಥ ಕಾರ್ಯಕ್ರಮಗಳು ಸುಮಾರು ಆ ಎಂಟು ಕಡೆ ಎಂಟು ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬಂದಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅವರ ಕಾರ್ಯಕ್ರಮಗಳು ದೇವನಹಳ್ಳಿ ತಾಲೂಕಿನಲ್ಲಿ ಎಲ್ಲ ಗ್ರಾಮಗಳಲ್ಲಿ ಇವತ್ತು ಪ್ರಚಲಿತರಾಗಿದ್ದಾರೆ ನಮ್ಮ ಡಾಕ್ಟರ್ ಟಿ ಎಂ ಸದೇಶ್ರವರು. ಅವ್ರ ಜೊತೆಗೂಡಿ ನಾವು ಎಲ್ಲ ಕೆಲಸ ಮಾಡಿದ್ದೀವಿ.
ಅವರಿಗೆ ಭವಿಷ್ಯದಲ್ಲಿ ಉತ್ತಮ ರಾಜಕೀಯ ಸ್ಥಾನಮಾನಗಳು ಲಭಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ, ನಮ್ಮ ವೆಂಕಟೇಶ್ ಸರ್ ಬಗ್ಗೆ ಹೇಳ್ಬೇಕಾದ್ರೆ ಇಂಥ ಕಲಾವಿದರನ್ನ ಸುಮಾರು ಕಡೆ ಪರಿಚಯಿಸಿದ್ದಾರೆ, ಹೊಸ ಹೊಸ ಪ್ರತಿಭೆಗಳನ್ನ ಹೊರತಂದಿದ್ದಾರೆ ನಮ್ಮ ಡಾಕ್ಟರ್ ವಿ ವೆಂಕಟೇಶ್ ಅವರು. ಅವರು ಅವರ ಸೇವೆ ಇನ್ನೂ ಉತ್ಸುಂಗಕ್ಕೆ ಹೋಗ್ಲಿ. ನಮ್ಮ ಬೆಟ್ಟ ಹಲಸೂರು ಶ್ರೀನಿವಾಸ್ ಬಗ್ಗೆ ಹೇಳ್ಬೇಕು ಅಂದ್ರೆ ಹಸಿರೇ ಉಸಿರು ಒಂದು ಟ್ರಸ್ಟ್ ಮುಖಾಂತರ ಇಂಥ ಸಮಾಜಮುಖಿ ಕೆಲಸಗಳನ್ನ ಸುಮಾರು ಕಡೆ ಅವರು ಮಾಡಿ ಅವರು ಒಂದು ಒಂದು ಹೆಚ್ಚು ಪ್ರಚಲಿತ ಆಗಿದ್ದಾರೆ. ಅದೇ ರೀತಿ ನಮ್ಮ ಮುಖೇಶ್ ಸರ್ ಏನ್ ಕಮ್ಮಿ ಇಲ್ಲ. ನಮ್ಮ ಹೊಸಕೋಟೆ ಶ್ರೀನಿವಾಸ ಕಲಾವಿದರು ಅವರ ಒಂದು ಕಲೆಯಲ್ಲಿ ನಮ್ಗೆ ಬಹಳ ರೋಮಾಂಚನ ಆಗ್ಬಿಡ್ತು ಅಂತ ಒಂದು ಕಲಾವಿದರು. ನಮ್ಮ ಅನಿತಾ ತಾಯಿ ಬಗ್ಗೆ, ರಾಜ್ಯಾಧ್ಯಕ್ಷರ ಬಗ್ಗೆ, ಅವರು ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರು ಒಂದು ಸಂಘಟನೆಯಲ್ಲಿ ಬಹಳ ಮುಂಚೂಣಿಯಾಗಿ ಹಿರಿಯ ಕಲಾವಿದರಾಗಿ ನಮ್ಮ ದೇವನಹಳ್ಳಿ ತಾಲೂಕಲ್ಲಿ ಎಲ್ಲಾ ಕಾರ್ಯಕ್ರಮಗಳಿಗೂ ನಿರಂತರವಾಗಿ ಬರ್ತಾರೆ. ನಮ್ಮ ವಿಜಯಪುರ ಪ್ರೇಮ ಮೇಡಮ್ ಅವರು ಬಹಳ ಖುಷಿ ಆಯ್ತು ನನ್ಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅದೇ ರೀತಿ ನಮ್ಮ ಲತಾ ಮೇಡಮ್ ರವರು ಬಹಳ ಸೊಗಸಾಗಿ ಆಡ್ತಾರೆ. ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿ ಹೆಸರು ಯಾರ್ದು ಹೇಳ್ದೆ ಬಿಟ್ಟಿದ್ರೆ ಕ್ಷಮಿಸಿ. ಎಲ್ರಿಗೂ ತುಂಬ ಹೃದಯದ ಅಭಿನಂದನೆಗಳು. ನಮಸ್ಕಾರ.
ಧನ್ಯವಾದ. ಸಮಾಜ ಸೇವಕರು ಶಿಡ್ಲಘಟ್ಟ ಹಾಗೂ ಕದಂಬ ಸೈನ್ಯದ ಪ್ರಧಾನ ಕಾರ್ಯದರ್ಶಿಗಳಾಗಿ ಉತ್ತಮವಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಉತ್ತಮ ಗಾಯಕರು ಕೂಡ. ನೋಡಿ, ಏಳು ನಿಮಿಷ ಎಂಟು ನಿಮಿಷ ಇರ್ತಕ್ಕಂಥ ಒಂದು ಗೀತೆನ ಸುಗು ಸುಲಲಿತವಾಗಿ ಹಾಡು. ಶಿವಕುಮಾರ ಸ್ವಾಮೀಜಿಗಳದ್ದು ಹಾಡಾಡೋದೇ ಕಷ್ಟ ಅಂತ ಹಾಡ ಹಾಡಿರ್ತಕ್ಕಂಥ ಮುಖೇಶ್ ಜೋರ ಚಪ್ಪಾಳೆ ಬರಲಿ ಅವರಿಗೆ. ಒಂದು ಶಿವಕುಮಾರ ಸ್ವಾಮೀಜಿಯವ್ರದ್ದೇ ಒಂದು ಹಾಡಾಕಿ. ಶಿವಕುಮಾರ ಸ್ವಾಮೀಜಿಗಳದ್ದು
ಎರಡು ಸೆಕೆಂಡ್ ಹಾಕಿ, ಮೂರು ಸೆಕೆಂಡ್.
ನಡೆದಾಡುವ ದೈವ.
ಹೂವ ಸ್ವಲ್ಪ ತಗೊಳ್ಳಿ. ಎಸ್ ಎಸ್ ಇನ್ನ ಇನ್ನ ಸನ್ಮಾನ ಇದೆ.
ಕಾಯಕವೇ ಕೈಲಾಸ ಅಂದರು ಬಸವ,
ಕಾಯಕವೇ
ಕೈಲಾಸ ಅಂದರು ಬಸವ, ನುಡಿದಂತೆ ನಡೆದರು ನಡೆದಾಡು ದೇವ. ಸ್ಟಾರ್ಟ್. ಮುಖೇಶ್ ಅವರಿಗೆ ಶುಭವಾಗ್ಲಿ. ಎಲ್ಲರೂ ನೋಡಿ ಪ್ರೀತಿಪೂರ್ವಕವಾಗಿ ನಾವು ಕಲಾವಿದರೆಲ್ಲ ಸೇರಿ ಶುಭವಾಗ್ಲಿ.
ಎರಡು ಮಾತು ಸಾಕು ಸಾಕು, ಎರಡು ಮಾತು ಮುಖೇಶ್ ಅವ್ರೆ, ಎರಡೇ ಮಾತು.
ಕಾಣುವ ದೇವರು ಇವರು ಸಿದ್ಧಗಂಗೆ.
ಎರಡೇ ಮಾತು.
ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಇರ್ಲಿ ಇರ್ಲಿ ಇರ್ಲಿ.
ನೋಡಿ, ಇದರಲ್ಲೇ ಇದೆ, ಇದರಲ್ಲೇ ಇದೆ.
ಶುಭವಾಗ್ಲಿ ಸರ್.
ಆಗ್ಲಿ, ಸಂತೋಷ. ಇವತ್ತು ಏನು ಬೆಂಗಳೂರಿಗೆ ಬಂದು ಈ ಒಂದು ವೇದಿಕೆಯಲ್ಲಿ ಆ ನಡೆದಾಡುವ ದೇವರು ಶಿವಕುಮಾರ್ ಸ್ವಾಮೀಜಿರವರ ಒಂದು ಭಕ್ತಿಗೀತೆಯನ್ನ ಹಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹಾಗೆ ಎಷ್ಟು ಆತ್ಮೀಯತೆ, ಎಷ್ಟು ಪ್ರೀತಿ, ಎಷ್ಟು ವಿಶ್ವಾಸದಿಂದ ನಮ್ಮ ಶ್ರೀನಿವಾಸ್ ಸರ್ ಆಗಿರ್ಬೋದು, ಸಹದೇವ್ ಸರ್ ಆಗಿರ್ಬೋದು, ಮತ್ತೆ ವೆಂಕಟೇಶ್ ಸರ್ ಆಗಿರ್ಬೋದು, ನಿಮ್ಮ ಎಲ್ಲರೂ ತುಂಬಾ ನನ್ಗೆ ಪ್ರೋತ್ಸಾಹ ಕೊಟ್ಟಿದ್ದೀರಾ ಹಾಡಾಡೋದಕ್ಕೆ. ಮತ್ತೆ ತುಂಬಾ ಖುಷಿ ಆಗ್ತಿದೆ. ಎಷ್ಟು ಎಷ್ಟೋ ಜನ್ಮದಿಂದ ನಾವೆಲ್ಲರೂ ಒಂದು ಒಳ್ಳೆ ಸ್ನೇಹಿತರು ಅಂತೇಳಿ ಒಂದು ಒಮ್ಮತದಿಂದ ನಾವೆಲ್ಲರೂ ಹೋಗ್ತಿದ್ದಲ್ಲ, ಅದಂತೂ ನನ್ಗಂತೂ ತುಂಬಾ ಖುಷಿ ಆಗ್ತಾ ಇದೆ. ನಿಮ್ಮೆಲ್ರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಧನ್ಯವಾದಗಳು. ಜೋರ ಚಪ್ಪಾಳೆ ಬರ್ಲಿ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಅದು ಹೆಣ್ಮಕ್ಳ ಬಗ್ಗೆ ಅದಲ್ಲ ಸಾಧನೆ, ಅದಲ್ಲ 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 ಹೆಣ್ಮಕ್ಳದು, ಹೆಣ್ಮಕ್ಳದು.
ಈಗ ಲತಾ ಮೇಡಮ್ ಅವರು ಇರ್ಲಿ ಇರ್ಲಿ ಹಾಕಿರಿ. ಅಲ್ಲಲ್ಲ,
ಒಂದ್ ನಿಮಿಷ ಸರ್, ಅವ್ರಿಗೆ ಚೇರ್ ಬೇಕು.
ಇರಿ ಇರಿ, ಒಂದ್ ನಿಮಿಷ.
ಚೇರ್ ಚೇರ್ ಒಂದು
ಸಾಧನೆ ತೋರಿದ ಸಾಧನೆ ತೋರಿದ
ಅದೇನೇ ಅದು.
ನಿಮಗೆಲ್ಲ.
ಕೂತ್ಕೊಳ್ಳಿ ಎಲ್ಲ, ಹೂವು ತಗೊಳ್ಳಿ, ಎಲ್ಲರೂ ಕೈಗಳಲ್ಲಿ ಹೂವು ಇಟ್ಕೊಳ್ಳಿ, ಮಣಿ ಹಾಕಿ, ಶಾಲು ಹಾಕಿ. ಸರ್ ತಗೊಳ್ಳಿ, ಕೊಡಿ
ಎಲ್ಲರೂ ಕೊಡಿ, ಎಲ್ಲರೂ ಕೊಡಿ ಸರ್, ಸರ್ಟಿಫಿಕೇಟ್ ಕೊಡಿ ಸರ್ ಬೇಗ.
ಎಲ್ಲರಿಗೂ ಶುಭವಾಗ್ಲಿ.
ಹೂವ ಹೂವ ತಗೊಳ್ಳಿ, ಹೂವ ಎಲ್ಲರೂ ಹೂವ ಹೂವ ಕೊಡಿ ಎಲ್ಲರಿಗೂ. ಈಗಲೇ ಹಾಕ್ಕೊಡಿ, ನಾನು ಏಳು ಗಂಟೆ ಹಾಕ್ಕೊಡಿ, ಏಳು ಗಂಟೆ ಹಾಕ್ಕೊಡಿ.
ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ
ಇರಿ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ ಹಾಕಿ ಎಲ್ಲರೂ ಒಂದೇ ಸರಿ.
ಶುಭವಾಗ್ಲಿ ಸರ್. ಆಯ್ ಸರ್, ಪೂಜೆ ಮಾಡ್ದಂಗೆ ಬನ್ನಿ ಹಿಂದೆ ಸರ್.
ಕನ್ನಡ ನಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ, ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ.
ಫಸ್ಟಿಂದ ಫಸ್ಟಿಂದ
ಚಪ್ಪಾಳೆ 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 ಚಪ್ಪಾಳೆ.
ಈಗ
ಜೋರ್ ನೀವು ಬನ್ನಿ. ಹೂವು ಇದೆ. ಹಾ ಬೇಡ ಬೇಡ, ನೆಂದೋಗ್ಬಿಟ್ಟಿದೆ.
ಎಲ್ಲ ಬನ್ನಿ, ಎಲ್ಲ ಬನ್ನಿ. ಇವಾಗ ಎಲ್ಲರೂ ಒಂದೇ ಸರಿ ಹಾಕ್ಬೇಕು.
ಎಲ್ಲಾರು ಬನ್ನಿ,
ಈ ಪ್ರೀತಿಗಾಗಿ ಬರೋ
ನೀವು ಬನ್ನಿ ಬನ್ನಿ.
ಫಸ್ಟಿಂದ ವಿಡಿಯೋ ಮಾಡಿ, ಫಸ್ಟಿಂದ ವಿಡಿಯೋ.
ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು. ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು.
ಧನ್ಯವಾದಗಳು. ಗ್ರೂಪ್ ಫೋಟೋ, ಗ್ರೂಪ್ ಫೋಟೋ, ಹಂಗೆ
Hold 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 ಹಂಗೆ.
ಗ್ರೂಪ್ ಫೋಟೋ ಅಲ್ಲ ನೋಡಿ, ಎಲ್ಲರೂ ಬನ್ನಿ, ಎಲ್ಲ ಕಲಾವಿದರ ಕುಟುಂಬ
ಎಲ್ಲ ಈ ಕಡೆ ನೋಡಿ.
ಪ್ರೀತಿಪೂರ್ವಕವಾಗಿ ಈ ಒಂದು ಸನ್ಮಾನವನ್ನು ಸ್ವೀಕರಿಸಿದ doctor T M ಸಾದ್ರೇಶ್ ರವರು, ಮಂಜುನಾಥ್ ರವರು, ಕಲಾವಿದರು, ರಂಗಭೂಮಿ ಚಲನಚಿತ್ರ ನಿರ್ದೇಶಕರು ಡಾಕ್ಟರ್ ವಿ ವೆಂಕಟೇಶ್ ರವರು, ಹಸಿರೇ ಉಸಿರು ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರು, ತುಂಬು ಹೃದಯದ ನಾಲ್ಕು ಜನಕ್ಕೆ ಜೋರಾದ ಚಪ್ಪಾಳೆ.
Yes, smile smile smile. Okay, super.
ಸನ್ಮಾನ ಮಾಡಿ ಅವ್ರ ಮಾತು ಕೇಳ್ಬೇಕು ತಾನೆ. ಹಾಗಾಗಿ ಎಲ್ಲರೂ ಸೇರಿ ಅವ್ರಿಗೆ ಒಂದು ಸನ್ಮಾನ ಮಾಡೋ ಮುಖಾಂತರ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ, ವೇದಿಕೆಗೆ ಬಂದಿದ್ದಕ್ಕೆ, ಈ ಒಂದು ಕಾರ್ಯಕ್ರಮ ಮಾಡಲು ನನಗೆ ವಿ ವೆಂಕಟೇಶ್ವರ ಅವರು ತುಂಬಾ ಪ್ಲಾನ್ ಕೊಟ್ರು, ಈ ತರ ಮಾಡೋಣ ಅಂತೇಳಿ. ಅದ್ದೂರಿಯಾಗಿ ನಡೆದು, ನಾವು ಬೇರೆ ತರ ಇತ್ತು ಪ್ಲಾನು. ಈಗ ನಮ್ಮ ಎಲ್ಲ ಒಂದು ಡಾಕ್ಟರ್ ವಿಷ್ಣು ಕರಗ ಕ್ಲಬ್ ಮತ್ತು Real star singers ವತಿಯಿಂದ ಅವ್ರು ನಮ್ಮ ಕಚೇರಿಗೆ ಬಂದಿದ್ದಕ್ಕೆ ಮುಂದೆ ಹಾಕಿ ಸರ್, ಮುಂದೆ ಹಿಂದೆ ನಿಂತ್ಕೊಳಕ್ ಜಾಗ ಇಲ್ಲಿ ನಾವು ಕಣ ಮುಂದೆ ಹಿಂದೆ ಒಬ್ರು ನಿಂತ್ಕೊಬೋದು. ಈಗ ಈಗ ಡಾಕ್ಟರ್ ವಿಷ್ಣು ಕರೋಕೆ ಕ್ಲಬ್ ಮತ್ತು ರಿಯಲ್ ಸ್ಟಾರ್ಸ್ ವತಿಯಿಂದ
ಎಲ್ಲ ಹೂವು ಸ್ವಲ್ಪ ತಗೊಳ್ಳಿ.
ಅಧ್ಯಕ್ಷರು ಬಂದವ್ರೆ.
ಕೈನಾಗೆ ಮೈಕಿದ್ರೆ ನನ್ ಸ್ಟಾಪು ಭಾಷಣ, ಸೆಂಟ್ರಾಗೆ ಸೀಟ್ ಕೊಟ್ರೆ ಸ್ಟೇಜ್ಗೊಂದು ಭೂಷಣ. ನಾನೆದ್ದು ನಿಂತಾಗೆ ಸಿಕ್ಕಾಪಟ್ಟೆ ಕ್ರೇಜು, ಚಪ್ಪಾಳೆ ತಟ್ಟೋರ್ಗೆ ಆಮೇಲಿದೆ ಫೀಸು. ನಾನಂದ್ರೆ ವಿಶೇಷ, ನಾನಿದ್ರೆ ಸಂತೋಷ, ನಾನ್ಯಾರು ಗೊತ್ತಾಯ್ತಾ ಸಾ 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 ಸಾ. ಅಧ್ಯಕ್ಷ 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 ಅಧ್ಯಕ್ಷ. ಕೈನಾಗೆ ಮೈಕಿದ್ರೆ ನಾನ್ ಸ್ಟಾಪು ಭಾಷಣ, ಸೆಂಟ್ರಾಗೆ ಸೇಜಿದ್ರೆ ಸ್ಟೇಜ್ಗೊಂದು ಭೂಷಣ.
ಅನಿಲ್ ಅಣ್ಣ.
ಎಲ್ಲರೂ ಬನ್ನಿ, ಎಲ್ಲರೂ ಬನ್ನಿ. Happy birthday Anil sir.
Happy birthday sir.
ಇರಿ ಇರಿ, ಕುತ್ಕೊಳ್ಳಿ ಸರ್. ನಗ್ತಾ ನಗ್ತಾ ಹಾಕ್ಬಿಡಿ ಮೇಡಮ್. ಓಕೆ ಓಕೆ, ಎಲ್ಲ ಬಂತ? ಎಲ್ಲರೂ ಬನ್ನಿ. ನಮ್ಮ ಮತ್ತೊಮ್ಮೆ ಅನಿಲ್ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಈ ಒಂದು ನಗ್ತಾ ನಗ್ತಾ ತರ್ಟಿ ಸೆಕೆಂಡ್ ಹಾಕಿ ಸಾಕು, ಕಾರ್ಯಕ್ರಮ ಮುಂದಿರ್ತದೆ. ಓಕೆ ಭಾಸ್ಕರ್ ಸರ್ ಬನ್ನಿ, ನಾನು ಕರೆದೇ ಬಂದಿಲ್ಲ. ನಮ್ಮ ಕಲಾವಿದರ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನೀನೇ ಮಗು, ದೇವರ ರೂಪ ನೀನೇ ಮಗು, ನಿಧಾನ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಸಂತೋಷದ ಸಡಗರಗೆ ಉಲ್ಲಾಸದ ಉಡುಗೊರೆಯು. ಶುಭವಾಗ್ಲಿ. ಹೆಂಗಿತ್ತು? ಈಗ ಎರಡು ಮಾತು ಸವಿಸ್ತರವಾಗಿ ಬೇಡ, ಸ್ವೀಟ್ ಅಂಡ್ ಶಾರ್ಟ್ ಎರಡು ಮಾತಾಡಿ ಅನಿಲ್.
ನಾನೇನು ಅಷ್ಟೊಂದು ಭಾಷಣ ಅಲ್ಲ. ಇಷ್ಟು ದಿನ ಊರಲ್ಲೇ ಎಲ್ಲ ಸ್ನೇಹಿತರ ಜೊತೆ ಹಾಗೂ ಹಿರಿಯರು ಹಾಗೂ ರಾಜಕೀಯ ವ್ಯಕ್ತಿಗಳ ಜೊತೆನೆ ಇಷ್ಟು ದಿನ ಹುಟ್ಟುಹಬ್ಬ ಮಾಡ್ಕೊಂತ ಇದ್ದೆ, ನಮ್ಮ ಮನೆಯಲ್ಲೇ ಮಾಡ್ತಾ ಇದ್ದೆ. ಇದು ಸಹ ನಮ್ಮನೆ ರೀತಿನೇ ಇದೆ ಅಂತ ಅನಿಸ್ತಾ ಇದೆ. ಹಾಗೂ ಎಲ್ಲ ಈ ತರ ಕಲಾವಿದರ ಜೊತೆ ಹಾಗೂ ಒಂದು ಸಂಗೀತ ಕಲಾವಿದರ ಜೊತೆ ನಾನು ಇದೊಂದು ಕಾರ್ಯಕ್ರಮ ವಿಶೇಷವಾಗಿದೆ. ಎಲ್ಲರಿಗೂ ಧನ್ಯವಾದಗಳು. ಈ- ಈ ಒಂದು ಈ ಒಂದು ನಮಗೆ ನೀಡಿದ ನೀವು ಪ್ರೀತಿ ವಾತ್ಸಲ್ಯ ಇದೇ ರೀತಿ ಇರ್ಲಿ. ನಾವು ನಿಮ್ ಜೊತೆ ಈಗ ನೆಕ್ಸ್ಟ್ ಒಂದು ಯಾವುದೇ ಕಾರ್ಯಕ್ರಮ ಆದ್ರೂ ಬರ್ತೀನಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ನನಗೆ ಸಹಕಾರ ಕೊಟ್ಟಿದ್ದಕ್ಕೆ ತುಂಬಾ ಹೃದಯ ಧನ್ಯವಾದಗಳು. ಈ ಹುಟ್ಟು ಹಬ್ಬ ನಿಮ್ಮೆಲ್ಲರಿಂದ ಒಂದು ನನಗೆ ಒಂದು ಸಂತೋಷ ಕೊಟ್ಟಿದೆ. ಇದು ಹೀಗೆ ಇರ್ಲಿ ಅಂತ ಹೇಳ್ತಾ ನಾನು ಧನ್ಯವಾದಗಳು ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದ.
ಶ್ರೀನಿವಾಸ.
ಈ ಹಸಿರೇ ಉಸಿರು ಅನ್ನೋ ಒಂದು ಟ್ರಸ್ಟ್ ನಮ್ಮ ಕೋವಿಡ್ ಸಂದರ್ಭದಲ್ಲಿ ಸ್ಟಾರ್ಟ್ ಆಯ್ತು. ಊರಲ್ಲಿ ಎಲ್ಲಾರು ಹಾಗೆ ಇರ್ತಾ ಇದ್ರು. ಹಾಗೆ ಅವರು ಸುಮ್ನೆ ಅವರು ಒಂದೆರಡು ಗಿಡಗಳು ಅಂತ ನೆಡಕ್ ಬಂದ್ರು. ಆದ್ರೆ ಈಗ ಲಕ್ಷಾಂತರ ಗಿಡಗಳನ್ನ ಎಲ್ಲಾ ಕಡೆ ನೆಟ್ಟಿದ್ದಾರೆ. ಯಾಕಂದ್ರೆ ಅವಾಗ ಅದೇ ಒಂದು ಸ್ಫೂರ್ತಿ ಆಯ್ತು. ಅವತ್ತಿಂದ ಎಲ್ಲಾ ದುಡಿಯೋದು ಎಲ್ಲದಕ್ಕೂ ಎಲ್ಲಾರು ಎಲ್ಲಾ ರೀತಿ ದುಡಿತಾರೆ. ಆದ್ರೆ ನಾವು ಇದನ್ನೇ ಒಂದು ಒಂದು ಕಾಯಕವಾಗಿ ಮಾಡ್ಕೊಂಡು ಅದನ್ನ ಎಲ್ಲ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಅವರು ಈ ಹಸಿರೇ ಉಸಿರು ಟ್ರಸ್ಟ್ ನ ಎಲ್ಲಾ ಕಡೆ ಗಿಡವನ್ನು ಎಲ್ಲಾ ಕಡೆ ಹೂಡಿದ್ದಾರೆ. ಅವ್ರಿಗೆ ತುಂಬಾ ಧನ್ಯವಾದಗಳು. ಅವರು ಇದೇ ಅಲ್ಲದೆ ಶಾಲೆಗಳಿಗೆ ಧ್ವಜಸ್ತಂಭ ಹಾಗೆ ಅನೇಕ ಪುಸ್ತಕಗಳನ್ನು ಕೊಡ್ತಾರೆ. ಹಾಗೆ ನಿಮ್ಮಂತ ಕಲಾವಿದರ ಜೊತೆನೂ ಸೇರಿದ್ದಾರೆ. ಇದೇ ಒಂದು ನಮ್ಗೆ ಒಂದು ಸಂತೋಷದ ವಿಷಯ. ಅವ್ರಿಗೆ ನಾವು ಫಸ್ಟ್ ನಾವು ಸುಮ್ಮನೆ ಬೆನ್ನೆಲುಬಾಗಿ ನಿಂತಿದ್ರಿ, ಈಗ ಅವರೇ ಎಲ್ಲರಿಗೂ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತ ಹೇಳ್ತಾ ಧನ್ಯವಾದಗಳು. ಹಸಿರೇ ಉಸಿರು ಟ್ರಸ್ಟ್.
ಈಗ ಹಸಿರೇ ಉಸಿರು ಟ್ರಸ್ಟ್ ಶ್ರೀನಿವಾಸಣ್ಣ ಬಗ್ಗೆ ಹೇಳಿದ್ದಾರೆ ಎರಡು ಮಾತು, ಅವ್ರು ನಿಜ ಹೇಳಿತು. ಈಗ ಕಾರ್ಯಕ್ರಮದ ಕುರಿತು ಅನಿತಾ ತಾಯಿ ಅವರು ಒಂದೆರಡು ಮಾತು, ಅದಾದ ನಂತರ ಇನ್ನು ಯಾರು ಮಾತಾಡೋರಿದ್ರೆ ಅವ್ರಿಗೂ ಒಂದು ಕೊಡ್ತೀವಿ ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅನಿತಾ ತಾಯಿ ಅಂತೇಳಿ. ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರು ಮತ್ತು ಮಹಿಳಾ ಹಕ್ಕುಗಳ ಪರಿಷತ್ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಿದ್ದೀನಿ. ಈ ದಿನ ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಸ್ಕೊಟ್ರು. ಅನಿಲ್ ಸರ್ ಅವರ ಹುಟ್ಟುಹಬ್ಬಕ್ಕೆ ಅವರ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ, ಇನ್ನೂ ಉನ್ನ ಉನ್ನತ ಮಟ್ಟಕ್ಕೆ ದೊಡ್ಡದಾಗಿ ಬೆಳೆದು ಸಮಾಜ ಸೇವೆಯನ್ನ ಮಾಡ್ಲಿ. ನಮ್ಮ ಚಿಕ್ಕ ಚಿಕ್ಕ ಪ್ರತಿಭೆಗಳನ್ನ ಗುರುತಿಸಿ ಅವ್ರದ್ದು ಪ್ರೋತ್ಸಾಹ ಮುಂದಿನ ದಿನಗಳಲ್ಲಿ ಇರ್ಲಿ ಅಂತ ಹೇಳ್ತಾ ಎರಡು ಮಾತುಗಳು ಮುಗಿಸ್ತೀನಿ.
ತುಂಬಾ ಅದ್ಭುತವಾಗಿ ನಮ್ಮ ಮಹಾತಾಯಿ ಅನಿತಾ ತಾಯಿಯವರು ಅದ್ಭುತವಾಗಿ ಮಾತಾಡಿದ್ದಾರೆ. ಶುಭವಾಗ್ಲಿ. ಈಗ ಲತಾ ಅವರು ಒಂದೆರಡು ಮಾತು ಅನಿಸಿಕೆ ಹೇಳಂಗಿದ್ರೆ, ಮೇರೆಯವರು ಹೇಳಂಗಿದ್ರೆ ಹೇಳಿ, ಈಗ ಏನ್ ಅನಿಸ್ತು ಅಂತ ಒಂದೆರಡು ಮಾತಾಡ್ಬೇಕು. ಇದಾದ ನಂತರ ಊಟ ವ್ಯವಸ್ಥೆ ಇದೆ ಮೇಲೆ, ಅದಾದ್ಮೇಲೆ ಹಾಡು.
ಎಲ್ರಿಗೂ ನಮಸ್ತೆ. ಬಟ್ ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡಿ ಬರ್ತಿದೆ. ಯಾಕೆಂದ್ರೆ ವಾರ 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 ವಾರಕ್ಕೆಲ್ಲ ಒಬ್ಬೊಬ್ಬರು ಹೊಸಬ್ರು ಬಂದು ಜಾಯಿನ್ ಆಗ್ತಿದ್ದಾರೆ. ನಮ್ಮ ಕಲಾವಿದರ ಕುಟುಂಬ ಇನ್ನ ಬೆಳೀತಾ ಬೆಳೀತಾ ತುಂಬಾ ದೊಡ್ಡದಾಗ್ತಿದೆ. ಆ, ತುಂಬಾ ಖುಷಿ ಆಗ್ತೈತೆ. ನಮ್ಮ ಸಾದೇಶ್ ಸರ್, ನನ್ನ ಗುರುಗಳಾದಂಥ ವೆಂಕಟೇಶ್ ಸರ್ ಮತ್ತೆ ನಮ್ಮ ಶ್ರೀನಿವಾಸ್ ಸರ್, ಹಸಿರು ಇವರಾದ್ರೆ ಉಸಿರು ಇವರು ಅಂತ ಹೇಳಿದ್ರು. ಆ ಉಸಿರಿನ ಮಧ್ಯದಲ್ಲಿ ಪ್ರಶಾಂತ ಪ್ರಶಾಂತವಾದಂತ ಗಾಳಿನಲ್ಲಿ ನಾವು ಫ್ರೆಶ್ ಆಗಿ ಉಸಿರಾಡ್ಕೊಂಡು ಬದುಕೋದೇ ನಮ್ದೊಂದು ದೊಡ್ಡ ಸಾಧನೆ ಜೀವನ. ಮತ್ತೆ ಮುಂದಿನ ಜೀವನಕ್ಕೆಲ್ಲ ನಮಗೆ ಹಸಿರನ್ನ ತುಂಬಾ ಜನರೇಷನ್ ಕೊಡ್ತಾ ಇದ್ದಾರೆ. ದೇವರವರಿಗೆ ಆಯುಸ್ಸು ಆರೋಗ್ಯ ಕೊಡ್ಲಿ. ಮತ್ತೊಮ್ಮೆ ಜನ್ಮದಿನದ ಶುಭಾಶಯಗಳು ಅನಿಲ್ ಕುಮಾರ್ ಸರ್ ಅವರಿಗೆ. ದೇವರ ಆಯುಸ್ಸು ಆರೋಗ್ಯನ ಕೊಟ್ಟು ಕಾಪಾಡ್ಲಿ. ಹಾಗೆ ಈ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಲಿಕ್ಕೆ ತುಂಬಾ ಹೃದಯದ ಧನ್ಯವಾದ.